Hi, welcome to my channel Ramya Vlog Kannada. ಇವತ್ತು ಮೀಶೋದಲ್ಲಿ ಸೀರೆ ಆರ್ಡ್ರ್ ಮಾಡಿದೆ, ಅದು ಬಂದಿದೆ, ಚೆನ್ನಾಗಿದೆ. ವೆಡ್ಡಿಂಗ್ ಸೀರೆ ನೋಡೋಕ್ಕೂ ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಾ ಇದೆ. ಮೂರು ಸೀರೆ ಆರ್ಡ್ರ್ ಮಾಡಿದ್ದೆ ನಾನು. ವೆಡ್ಡಿಂಗ್ ಸೀರೆ ಚೆನ್ನಾಗಿದೆ.
ನೀವು ಬೇಕು ಅಂದರೆ ಆರ್ಡ್ರ್ ಮಾಡ್ಕೊಳ್ಳಿ, ಲಿಂಕ್ ಹಾಕಿರ್ತೀನಿ. ಚೆನ್ನಾಗಿದೆ ಸೀರೆ ಅಂತೂ, ವೆಡ್ಡಿಂಗ್ ಅಂತೂ ಸೂಪರಾಗಿ ಕಲೆಕ್ಷನ್ ಬಂದಿದೆ. ನಾನು ಕೂಡ ಈ ಥರ ಬರುತ್ತೆ ಅಂದ್ಕೊಂಡಿರಲಿಲ್ಲ, ಚೆನ್ನಾಗಿ ಬಂದಿದೆ ಸೀರೆ. ಇದು ಹೊರಗಡೆ ತೊಗೋತೀನಿ ಅಂದರೆ ಮಿನಿಮಮ್ ಎರಡು ಸಾವಿರ ಇರ್ಬೋದು ಅನಿಸುತ್ತೆ. ಇದು ನಾನು ಆರುನೂರ ಎಂಬತ್ತು, ಏಳ್ನೂರು ಮತ್ತು ಎಂಟುನೂರು ಆ ಥರ ಕೊಟ್ಟು ತೊಗೊಂಡಿರೋದು ನಾನು, ಮೀಶೋದಲ್ಲಿ ಆರ್ಡ್ರ್ ಮಾಡಿರೋದು. ಇದು ಬರೀ ಆರುನೂರ ಎಂಬತ್ತು ರೂಪಾಯಿ ಅಷ್ಟೇ. ತುಂಬ ಚೆನ್ನಾಗಿದೆ ಸೀರೆ ಅಂತೂ. ಇದು ಬ್ರೌನ್ ಕಲರ್ ಬಂದಿದೆ ನೋಡಿ. ನೋಡಿ ಸೀರೆ ಅಂತೂ ಚೆನ್ನಾಗಿದೆ. ಬಾರ್ಡರ್ ದೊಡ್ಡ ಬಾರ್ಡರ್ ಬಂದಿದೆ. ಬ್ಲೌಸು ಚೆನ್ನಾಗಿ ಬಂದಿದೆ, ಬ್ಲೌಸ್ ಪೀಸು ಕೂಡ. ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು. ಇದು ಬರೀ ಒಂಬೈನೂರ ಎಂಬತ್ತು ರೂಪಾಯಿ ಅಷ್ಟೇ. ಇದು ತುಂಬ ಇಷ್ಟ ಆಯಿತು. ಮತ್ತು ಪಿಂಕು ಬಂದಿದೆ, ಡಬಲ್ ಕಲರ್ ಬಂದಿದೆ. ಇದು ಡಬಲ್ ಕಲರು ನೋಡಿ, ತೋರಿಸ್ತೀನಿ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಹೇಗೆ ಕಾಣಿಸುತ್ತೆ ಅಂತ. ಈ ಕಲರ್ ಚೆನ್ನಾಗಿದೆ, ಕಾಂಬಿನೇಷನ್ ವೆಡ್ಡಿಂಗ್ ಹಾಕೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಬಾರ್ಡರ್ ರೆಡ್ ಬಂದಿದೆ, ಮತ್ತು ಕ್ರೀಮ್ ಕಲರ್ ಬಂದಿದೆ. ಕ್ರೀಮು ಮತ್ತು ರೆಡ್ ಕಲರು ಬಾರ್ಡರ್ ಚೆನ್ನಾಗಿದೆ. ಬ್ಲೌಸು ಮತ್ತು ಬ್ಲೌಸು ಕೂಡ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಕ್ರೀಮ್ ಕಲರ್ ಸೀರೆ ಮಧ್ಯದಲ್ಲಿ ಬಂದಿದೆ, ಅದು ರೆಡ್ ಬಾರ್ಡ್ರು ಮತ್ತು ರೆಡ್ ಬ್ಲೌಸ್ ಬಂದಿದೆ. ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಒಂಟಿ ಪಿನ್ನ ಮಾಡ್ಕೊಂಡು ಹಾಕ್ಕೊಂಡ್ರೆ ಸೀರೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಮೀಶೋದಲ್ಲಿ. ನೋಡಿ ಹಾಕ್ಕೊಂಡೇ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಕಾಣಿಸ್ತಾ ಇದೆ ಅಂತ. ಬಾರ್ಡರ್ ಒಂದು ಸ್ವಲ್ಪ ಚಿಕ್ಕ ಇರಬೇಕಾಯ್ತು ಅನಿಸುತ್ತೆ, ನಾನು ಒಂದು ಸ್ವಲ್ಪ ದೊಡ್ಡದೇ ಆರ್ಡ್ರ್ ಮಾಡಿದ್ದೀನಿ. ಕ್ವಾಲಿಟಿನೂ ಕೂಡ ಹಾಗೆ ಬಂದಿದೆ, ಚೆನ್ನಾಗಿ ಬಂದಿದೆ. ಮೀಶೋದಲ್ಲಿ ಬುಕ್ ಮಾಡ್ತಾ ಇರಲಿಲ್ಲ, ಆದರೆ ಸೀರೆಗಳು ಚೆನ್ನಾಗಿ ಬರ್ತಿದೆ ಅಂದ್ಬಿಟ್ಟು ಬುಕ್ ಮಾಡಿ ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಂಡು ವಿಡಿಯೋ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ತುಂಬ ವೆಡ್ಡಿಂಗ್ಗೆ ತುಂಬ ಕಲೆಕ್ಷನ್ ಚೆನ್ನಾಗಿದೆ, ಒಟ್ಟಿನಲ್ಲಿ ವೆಡ್ಡಿಂಗ್ ಕಲೆಕ್ಷನ್ ಚೆನ್ನಾಗಿದೆ. ಬಾರ್ಡರು ಕೂಡ ಹಾಗೆ ಮಾವಿನಕಾಯಿ ಬಾರ್ಡರ್ ಬಂದಿದೆ ನೋಡಿ, ಸೂಪರ್ ಕಾಂಬಿನೇಷನ್. ಮತ್ತು ಇದು ಸೀರೆ ಇದು ಕಮ್ಮಿ, ಇದು ಇನ್ನು ಅಷ್ಟೇನು ಜಾಸ್ತಿ ರೇಟ್ ಇಲ್ಲ ಅನಿಸುತ್ತೆ. ಇದು ನಾನ್ನೂರ ತೊಂಬತ್ತು ರೂಪಾಯಿ ಅಷ್ಟೇ, ಕಮ್ಮಿ ರೇಟ್ ಬಜೆಟ್ ಇದು. ತುಂಬ ಚೆನ್ನಾಗಿದೆ ಇದು ಕೂಡ. ಬ್ಲೌಸ್ ಚೆನ್ನಾಗಿ ಬಂದಿದೆ ಇದಕ್ಕೆ, ತುಂಬ ಇಷ್ಟ ಆಯಿತು ಸೀರೆ ಇದನ್ನು ಕೂಡ. ಇದು ರೆಡ್ ಬಂದಿದೆ ಬಾರ್ಡರ್, ರೆಡ್ ಬಾರ್ಡರ್ ಬಂದಿದೆ ನೋಡಿ. ಕುಚ್ಚು ಕೂಡ ಬಂದಿದೆ ಸೀರೆಗೆ. ಇದೇ ಬ್ಲೌಸ್ ಪೀಸ್ ಇದ್ರದ್ದು ಚೆನ್ನಾಗಿ ಬಂದಿದೆ. ಬ್ಲೌಸ್ ಪೀಸ್ ಮಾತ್ರ ಕರೆಕ್ಟಾಗಿ ಡಿಸೈನು ಕೂಡ ಬಂದಿದೆ. ತುಂಬ ಲೆಂತು ಇದೆ, ಒಂದೂವರೆ ಮೀಟ್ರ್ ಬಂದಿದೆ ಅನಿಸುತ್ತೆ, ಒಂದೂವರೆ ಮೀಟ್ರ್ ಇದೆ. ಈಗ ನೋಡಿ ಇದು ಪಿಂಕ್ ಮತ್ತು ರಾಮ ಬ್ಲೂ ಕಲರ್ ಇದು. ನನಗಂತೂ ತುಂಬ ಇಷ್ಟ ಈ ಸೀರೆ, ಚೆನ್ನಾಗಿದೆ. ಇದು ಒಂಬೈನೂರ ತೊಂಬತ್ತು ರೂಪಾಯಿ ಅನಿಸುತ್ತೆ.
ಇದನ್ನೆಲ್ಲ ಲಿಂಕ್ ಹಾಕಿರ್ತೀನಿ ನೋಡಿ, ಚೆಕ್ ಮಾಡಿ. ನಿಮಗೂ ಕೂಡ ಇಷ್ಟ ಆದರೆ ಲಿಂಕಲ್ಲಿ ಆರ್ಡ್ರ್ ಮಾಡ್ಕೊಳ್ಳಿ. ನಂಗೆ ತುಂಬ ಇಷ್ಟ ಆಯಿತು. ಇದು ಕೂಡ ಬಾರ್ಡರ್ ದೊಡ್ಡದಾಗಿದೆ. ಇದ್ರ ಬ್ಲೌಸ್ ಪೀಸ್ ಇದು ಕರೆಕ್ಟಾಗಿ ಬಂದಿದೆ. ಇದು ಪಿಂಕ್ ಕಲರ್ ಬಂದಿದೆ ಬ್ಲೌಸ್. ಬಾರ್ಡರ್ ಮೇಲ್ಗಡೆ ಚಿಕ್ಕ ಬಾರ್ಡರ್, ಕೆಳಗಡೆ ಮೀಡಿಯಮ್ ಬಾರ್ಡರ್ ಬಂದಿದೆ. ತುಂಬ ಇಷ್ಟ ಆಯಿತು ಇದು. ಸೀರೆ ಡಿಸೈನ್ ಅಂತೂ ಚೆನ್ನಾಗಿ ಬಂದಿದೆ, ಕ್ವಾಲಿಟಿನೂ ಕೂಡ ನಂಗೆ ತುಂಬ ಇಷ್ಟ ಆಯಿತು. ಅದರ ಜೊತೆ ಎರಡು ಜೊತೆ ಬಟ್ಟೆನೂ ಕೂಡ ಆರ್ಡರ್ ಮಾಡಿದ್ದೆ ನನ್ನ ಮಗಳಿಗೆ, ಅದು ಕೂಡ ಚೆನ್ನಾಗಿ ಬಂದಿದೆ. ಇವತ್ತಿನ ವಿಡಿಯೋ ಮೀಶೋ ಆರ್ಡರ್ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.